ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ವೀಕ್ಷಕರೇ, ಗೋಡಂಬಿ ಆರೋಗ್ಯಕ್ಕೆ ಒಳ್ಳೇದಾ ಕೆಟ್ಟದಾ? ಡೈಲಿ ಗೋಡಂಬಿಯನ್ನ ತಿನ್ಬೋದಾ? ಹಾರ್ಟ್ ಸಮಸ್ಯೆ ಇರೋರು ಗೋಡಂಬಿಯನ್ನ ತಿಂದ್ರೆ ಏನಾಗುತ್ತೆ? ಸಕ್ಕರೆ ಕಾಯಿಲೆ ಇರೋರು ಇದನ್ನ ತಿಂದ್ರೆ ಏನಾಗುತ್ತೆ? ಗೋಡಂಬಿಯನ್ನ ಎಷ್ಟ್ ತಿನ್ಬೇಕು, ಹೆಚ್ಚು ತಿಂದ್ರೆ ಏನಾಗುತ್ತೆ? ಎಲ್ಲದಕ್ಕೂ ಉತ್ತರ ಈ ವಿಡಿಯೋದಲ್ಲಿ. ವೀಕ್ಷಕರೇ, ನೀವು ಗೋಡಂಬಿಯನ್ನ ತಿಂತೀರಾ ಅಂದ್ರೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಗೋಡಂಬಿ ಆರೋಗ್ಯಕ್ಕೆ ಒಳ್ಳೇದೇ. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ಸ್ ಮತ್ತೆ ಮಿನರಲ್ಸ್ ಇರುತ್ತೆ. Vitamin E, vitamin K, vitamin B six ಹೇರಳವಾಗಿ ಸಿಗುತ್ತೆ. ಇನ್ನು ಮ್ಯಾಗ್ನೀಷಿಯಂ, ಜಿಂಕ್ ಜೊತೆಗೆ ಐರನ್ ಕಂಟೆಂಟ್ ಕೂಡ ಹೆಚ್ಚಾಗಿರುತ್ತೆ. ಆದ್ರೆ ಎಲ್ಲರೂ ಗೋಡಂಬಿಯನ್ನ ತಿನ್ಬೋದಾ? ಹೆಂಗ್ ಬೇಕೋ ಹಂಗೆ ಗೋಡಂಬಿಯನ್ನ ಸಿಕ್ಕಾಪಟ್ಟೆ ತಿನ್ಬೋದಾ? ಇದ್ರ ಬಗ್ಗೆ ನೀವು ತಿಳಿದುಕೊಳ್ಳೇಬೇಕು. ವೀಕ್ಷಕರೇ, ಒಂದು ವಿಚಾರ ನೆನಪಿರ್ಲಿ, ತಜ್ಞರ ಪ್ರಕಾರ ಈ ಗೋಡಂಬಿಯಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ. ಹಂಡ್ರೆಡ್ ಗ್ರಾಮ್ ಗೋಡಂಬಿ ತಿಂತೀರಾ ಅಂತ ಇಟ್ಕೊಳ್ಳಿ, ಇಲ್ಲಿ ನಲ್ವತ್ತೇಳು ಪರ್ಸೆಂಟ್ನಷ್ಟು ಫ್ಯಾಟ್ ನಿಮ್ಮ ದೇಹ ಸೇರುತ್ತೆ. ಅಂದ್ರೆ ಹತ್ರತ್ರ ಹತ್ತು ಟೇಬಲ್ ಸ್ಪೂನ್ ಎಣ್ಣೆಯನ್ನ ನೀವು ಕುಡಿದ ಹಾಗೆ. ಇನ್ನು ಹಾರ್ಟ್ನ ಸಮಸ್ಯೆಯಿಂದ ಬಳಲ್ತಾ ಇರೋರು ಇದನ್ನ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು. ಇದು ವಿಷಕ್ಕೆ ಸಮ ಅಂತಾರೆ ತಜ್ಞರು. ಹೀಗಾಗಿ ಆದಷ್ಟು ಹೃದಯದ ಸಮಸ್ಯೆ ಇರೋರು ಇದರಿಂದ ದೂರ ಇರಿ. ನೀವು ಗೋಡಂಬಿಯನ್ನ ತಿಂತಾ ಇದ್ದೀರಾ ಅಂತ ಅಂದ್ರೆ ದಯವಿಟ್ಟು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ಒಳ್ಳೇದು. ವೇಟ್ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರೋರು, ತೂಕವನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರೋರು ಗೋಡಂಬಿಯಿಂದ ದೂರ ಇರಿ. ಇನ್ನು ಗೋಡಂಬಿಯಲ್ಲಿ ಹೈ ಆಕ್ಸಲೇಟ್ ಇರುತ್ತೆ. ಇದರಿಂದ ಕಿಡ್ನಿಯಲ್ಲಿ ಕಲ್ಲು ಆಗುವಂತಹ ಸಾಧ್ಯತೆ ಇರುತ್ತೆ, ಅಂದ್ರೆ ಕಿಡ್ನಿ ಸ್ಟೋನ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತಾರೆ ತಜ್ಞರು. ಜೊತೆಗೆ ನಿಮ್ಗೇನಾದ್ರೂ ಕಿಡ್ನಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಇದೆ ಅಂತ ಅಂದ್ರೆ, ಕಿಡ್ನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದೀರಾ ಅಂತ ಅಂದ್ರೆ ಇದರಿಂದ ಆದಷ್ಟು ದೂರ ಇರಿ. ಗೋಡಂಬಿಯಿಂದ ಆದಷ್ಟು ನೀವು ದೂರ ಇರಿ, ಇದನ್ನ ಅವಾಯ್ಡ್ ಮಾಡಿ. ಇನ್ನು ಗೋಡಂಬಿಯನ್ನ ಅತಿಯಾಗಿ ಸೇವಿಸೋದ್ರಿಂದ ಕೆಲವರಿಗೆ ಗ್ಯಾಸ್ ಸಮಸ್ಯೆ ಉಂಟಾಗಬಹುದು ಮತ್ತು ಹೊಟ್ಟೆಯಲ್ಲಿ ನೋವಿನಂತಹ ಸಮಸ್ಯೆಗಳು ಉಂಟಾಗಬಹುದು. ಹೀಗಾಗಿ ಜೀರ್ಣಕ್ರಿಯೆ ಸಮಸ್ಯೆಯಿಂದ ಬಳಲ್ತಾ ಇರೋರು, ಗ್ಯಾಸ್ನ ಸಮಸ್ಯೆಯಿಂದ ಬಳಲ್ತಾ ಇರೋರು ಆದಷ್ಟು ಗೋಡಂಬಿ ತಿನ್ನೋದನ್ನ ಅವಾಯ್ಡ್ ಮಾಡಿ. ಈಗ ನೀವು ಯಾರೆಲ್ಲ ಗೋಡಂಬಿಯನ್ನ ತಿನ್ಬೋದು, ಯಾರು ಗೋಡಂಬಿಯನ್ನ ತಿನ್ಬಾರ್ದು ಅನ್ನೋದನ್ನ ನೋಡಿದ್ರಿ. ಇನ್ನು ನಾನು ಆಗ್ಲೇ ಹೇಳ್ದೆ ಇದರಲ್ಲಿ ಪೋಷಕಾಂಶ ಹೆಚ್ಚಾಗಿ ಸಿಗುತ್ತೆ ಅಂತ. ಹಾಗಂತ ಹೆಂಗ್ ಬೇಕೋ ಹಂಗೆ ಗೋಡಂಬಿಯನ್ನ ತಿನ್ನೋ ಹಾಗಿಲ್ಲ, ತಿಂದ್ರೆ ಆಮೇಲೆ ಪಡಬಾರ್ದ ಪಾಡನ್ನ ಪಡಬೇಕಾಗತ್ತೆ. ಹಾಗಾದ್ರೆ ಒಬ್ಬ ಮನುಷ್ಯ ದಿನಕ್ಕೆ ಎಷ್ಟು ಗೋಡಂಬಿಯನ್ನ ತಿನ್ಬೋದು? ತಜ್ಞರ ಪ್ರಕಾರ ಮೂವತ್ತು ಗ್ರಾಂನಷ್ಟು ಗೋಡಂಬಿಯನ್ನ ತಿನ್ಬೋದು. ಆದ್ರೆ ಯಾವುದೇ ಕಾರಣಕ್ಕೂ ಅತಿಯಾಗಿ ತಿನ್ನೋದಕ್ಕೆ ಹೋಗ್ಬೇಡಿ. ನೀವು ಪ್ರತಿನಿತ್ಯ ಗೋಡಂಬಿಯನ್ನ ತಿಂತಾ ಇದ್ದೀರಾ ಅಂತ ಅಂದ್ರೆ ಐದರಿಂದ ಎಂಟು ಗೋಡಂಬಿಯಷ್ಟು ತಿನ್ಬೋದು, ಅದಕ್ಕಿಂತ ಜಾಸ್ತಿ ಬೇಡ. ಇನ್ನು ಗೋಡಂಬಿ ತಿಂದ್ರೆ ದಪ್ಪ ಆಗ್ತಾರಾ ಅನ್ನೋದು ಪ್ರಶ್ನೆ. ಗೋಡಂಬಿ ತಿಂದ್ರೆ ಖಂಡಿತ ದಪ್ಪ ಆಗ್ತಾರೆ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ವೇಟ್ ಗೇನ್ ಆಗೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ಸಮಯದಲ್ಲಿ ಗೋಡಂಬಿ ತಿಂತೀರಾ, ನಿಮ್ಮ ದೈಹಿಕ ಚಟುವಟಿಕೆ ಹೇಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದ್ ವೇಳೆ ನೀವು ವ್ಯಾಯಾಮ ಮಾಡದೆ ಗೋಡಂಬಿನ ಹೆಂಗ್ ಬೇಕೋ ಹಂಗ್ ತಿಂದ್ರೆ ಪಕ್ಕಾ ವೇಟ್ ಜಾಸ್ತಿ ಆಗುತ್ತೆ. ಹೀಗಾಗಿ ಮಿತವಾಗಿ ತಿನ್ನಿ, ಜೊತೆಗೆ ವ್ಯಾಯಾಮ ಮಾಡೋದನ್ನ ಮರಿಬೇಡಿ. ಆಗ ನಿಮ್ಮ ವೇಟ್ ಕಂಟ್ರೋಲ್ನಲ್ಲಿ ಇರುತ್ತೆ. ಒಂದ್ಸಾರಿ ನಿಮ್ಮ ವೇಟ್ ಜಾಸ್ತಿ ಆಯ್ತು ಅಂತ ಅಂದ್ರೆ ಹೆಂಗ್ ಬೇಕೋ ಹಂಗೆ ಗೋಡಂಬಿ ತಿಂತೀರಾ, ನಿಮ್ಮ ವೇಟ್ ಜಾಸ್ತಿ ಆಯ್ತು ಅಂತ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ ವೇಟ್ ಕಡಿಮೆ ಮಾಡ್ಕೊಳ್ಳೋದು, ವೇಟ್ ಲಾಸ್ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ. ಆಮೇಲೆ ವೇಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನೀವು ಪರದಾಡ್ಬೇಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವುದೇ ಆಹಾರ ಪದಾರ್ಥ ಆಗಿರ್ಲಿ ಆರೋಗ್ಯಕ್ಕೆ ಒಳ್ಳೇದು, ಪೋಷಕಾಂಶ ತುಂಬಾ ಇದೆ ಅಂತ ಹೆಂಗ್ ಬೇಕೋ ಹಾಗೆ ತಿನ್ನೋ ಹಾಗಿಲ್ಲ, ಕಂಟ್ರೋಲ್ ನಲ್ಲಿ ಇರ್ಲಿ. ಅತಿಯಾದ್ರೆ ಅಮೃತಾನೇ ವಿಷ ಆಗುತ್ತೆ. ಹೀಗಾಗಿ ಆಹಾರ ಪದಾರ್ಥಗಳನ್ನ ಹೆಂಗ್ ಬೇಕೋ ಹಂಗೆ ತಿನ್ನೋ ಮುಂಚೆ ಎಚ್ಚರವಾಗಿರಿ. ಒಂದ್ಸಾರಿ ಆರೋಗ್ಯ ಹಾಳಾಯ್ತು ಅಂತ ಅಂದ್ರೆ ನಿಮ್ಮ ಆಯಸ್ಸು ಕೂಡ ಕಡಿಮೆ ಆಯ್ತು ಅಂತಾನೆ ಅರ್ಥ. ವೀಕ್ಷಕರೇ, ಗೋಡಂಬಿ ತಿನ್ನಿ, ಇದು ಆರೋಗ್ಯಕ್ಕೆ ಒಳ್ಳೇದೇ, ಆದ್ರೆ ಅತಿಯಾಗಿ ಬೇಡ. ಅತಿಯಾಗಿ ತಿಂದ್ರೆ ಮಾತ್ರ ಸೈಡ್ ಎಫೆಕ್ಟ್ ಆಗುತ್ತೆ. ಅದೇ ರೀತಿ ನನ್ ಮೇಲೆ ಹೇಳಿರುವಂತಹ ಆರೋಗ್ಯ ಸಮಸ್ಯೆ ಇರೋರು ಆದಷ್ಟು ಆ ಗೋಡಂಬಿ ತಿನ್ನೋದನ್ನ ಅವಾಯ್ಡ್ ಮಾಡಿ. ಗೋಡಂಬಿ ತಿನ್ನೋ ಮುಂಚೆ ಎಚ್ಚರ ಇರ್ಲಿ, ಓವರ್ ಆಗಿ ತಿನ್ನೋದಕ್ಕೆ ಹೋಗ್ಬೇಡಿ. ಮತ್ತೊಂದ್ಸಾರಿ ಹೇಳ್ತಾ ಇದ್ದೀನಿ, ಅತಿಯಾದ್ರೆ ಅಮೃತನೂ ಕೂಡ ವಿಷ ಆಗತ್ತೆ. ಹೀಗಾಗಿ ಗೋಡಂಬಿ ತಿನ್ಬೇಕಾದ್ರೆ ಎಚ್ಚರವಾಗಿರಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹಾಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.